Angels, ಸಿಂಗಪೂರ್ನ ಇನ್ನೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾನು ಸಿಂಗಪೂರಲ್ಲಿ ಐಟಮ್ಸ್, ದೊಡ್ಡ ದೊಡ್ಡ ಐಟಮ್ಸ್ನ ಪರ್ಚೇಸ್ ಮಾಡ್ತಾ ಇದ್ದೀನಿ. ಸೊ ಏನಿಲ್ಲ, ಈ ವಿಡಿಯೋದಲ್ಲಿ ನಾನು ನಂಗೊಂದು ಕ್ಯಾಮ್ರಾ ಬೇಕು, ಮೈಕ್ ಬೇಕು. ಅದೇ ಇಷ್ಟೊತ್ತು ನಾನು ಲಾಸ್ಟ್ ವಿಡಿಯೋ ಅದ್ರ ಲಾಸ್ಟ್ ವಿಡಿಯೋ ಎಲ್ಲ ನೀವು ಬೆಂಗಳೂರಿಂದ ಸಿಂಗಪೂರ್ಗೆ ಬಂದಿದ್ದ ವಿಡಿಯೋ ಎಲ್ಲ ನೀವು ಫೋನಲ್ಲಿ ಶೂಟ್ ಮಾಡಿದ್ದು ನೋಡಿದ್ರಿ, ತುಂಬ ವಾಯ್ಸ್ ಡಿಸ್ಟರ್ಬೆನ್ಸ್ ಇತ್ತು, ನಂಗೆ ಅರ್ಥ ಆಯಿತು. ಸೊ ಅದಕ್ಕೆ ಇಲ್ಲೇ ನೋಡಿದೆ ನಾನು. ಇಲ್ಲಿ ಅಂದರೆ ನಾನು ಜಸ್ಟ್ ನೋಡಿದೆ, ನಾನು ಪ್ಲ್ಯಾನಿಂಗ್ ಇರಲಿಲ್ಲ ಇಲ್ಲೇ ತೊಗೋಬೇಕು ಅಂತ. ಮುಂದೆ ಎಲ್ಲಾದರೂ ಇನ್ನೊಂದು ಬೇರೆ ಕಡೆ ಕಂಟ್ರಿ ಹೋದಾಗ ತೊಗೊಳ್ಳೋಣ ಅಂತಿತ್ತು. ಬಟ್ ಇಲ್ಲಿ ನೋಡಿದ್ರೆ ಸೀರಿಯಸ್ಲಿ ಎಷ್ಟು ಡಿಫ್ರೆನ್ಸ್ ಇದೆ ಗೊತ್ತಾ? ಓಕೆ ಬನ್ನಿ ಹೋಗಿ ಕ್ಯಾಮ್ರಾ ಮೈಕ್ ಪರ್ಚೇಸ್ ಮಾಡೋಣ. ಮೊಬೈಲಿಂದ ಸಖತ್ ಆ್ಯಕ್ಷನ್ ಕ್ಯಾಮ್ರಾಗೆ ಸ್ವಿಚ್ ಆಗೋಣ. ನೋಡಿ, ಇದೆ ಡ್ಯೂಟಿ ಫ್ರೀಯಲ್ಲಿರೋ ಅಂಗಡಿ ಎಲೆಕ್ಟ್ರಾನಿಕ್ಸ್ ಅಂತ ಹೇಳ್ಬಿಟ್ಟು. ಈ ಅಂಗಡಿ ಆ್ಯಕ್ಚುಯಲ್ ಹೆಸರು ಬಂದು ಮೆಟಾಪಾಡ್ ಅಂತ ಹೇಳಿ. ಇಲ್ಲಿ ಸ್ಯಾಮ್ಸಂಗ್ ಯಾವುದ್ಯಾವುದೋ ಬ್ರ್ಯಾಂಡ್ಗಳೆಲ್ಲ ಇದೆ. ಅದರಲ್ಲಿ ನಾನು ತಗೊಳ್ತಾ ಇರೋದು D J I action five pro. You got it?
Yeah, got it.
ಇದು ಮೈಕ್ ಟು, ಎರಡು mike with transmitter, charging case ಒಳಗಡೆ ಬರುತ್ತೆ. ಬರೀ ಚಾರ್ಜಿಂಗ್ ಕೇಸ್ನ ಚಾರ್ಜ್ ಹಾಕಿದ್ರೆ ಸಾಕು, ಅದೇ ಪವರ್ ಬ್ಯಾಂಕ್ ಥರ ಕೆಲಸ ಮಾಡುತ್ತೆ. ಇಷ್ಟು ದಿನ ನಾನು ಗೋಪ್ರೋ ಯೂಸ್ ಮಾಡ್ತಾ ಇದ್ದೆ. ಇವಾಗ ನಾನು D J I action five ಪ್ರೋಗೆ upgrade ಆಗ್ತಾ ಇದ್ದೀನಿ. ಎಸ್, ನೋಡೋಣ, ಡಿ ಜೆ I use ಮಾಡೋಣ ಅಂತ. ಯಾವತ್ತೂ ಅಷ್ಟೇ ಗ್ಯಾಡ್ಜೆಟ್ಗಳು ಒಂದಕ್ಕೆ ಸ್ಟಿಕ್ ಆನ್ ಆಗಬಾರ್ದು, ಚೇಂಜ್ ಆಗ್ತಾ ಇರಬೇಕು. ಇದು ಆ್ಯಕ್ಷನ್ ಫೈವ್ ಪ್ರೋ, ಇದು ನಮ್ಮ ದೇಶದಲ್ಲಿ ನಲವತ್ತಾರು ಸಾವಿರ ಆಗುತ್ತೆ. ಇಲ್ಲಿ ಮೂವತ್ತ ಐದು ಸಾವಿರ ಚೇಂಜ್ಗೆ ನನಗೆ ಸಿಗ್ತಿದೆ. ಇದು ನಮ್ಮ ದೇಶದಲ್ಲಿ ಮೂವತ್ತ್ನಾಲ್ಕು ಮೂವತ್ತೈದು ಸಾವಿರನಾಗುತ್ತೆ, ಇಲ್ಲಿ ಇಪ್ಪತ್ತೇಳು ಸಾವಿರಕ್ಕೆ ಸಿಗ್ತಿದೆ. ಪ್ರೈಸ್ ಹಾಕ್ತೀನಿ ನೋಡಿ, four thirty five seventy seven dollars. Okay, you have waterproof case for this?
This one no.
You don't have?
Actually, mm, actually, if you want waterproof, right?
ಹಾಂ ಹಾಂ
I rather you take Insta three sixty.
Insta three sixty, no, I want this.
No, this one.
I I already used it.
Oh, this one they don't have the accessories now.
And before this I was using GoPro. GoPro also I don't want.
Mm. But this one they have the protective frame inside.
Okay, okay.
Mm.
I no need to add anything extra.
No need.
And you have, uh, what is that, uh, screen guard?
Screen guard, no. Because for accessories we don't have much for Osmo yet.
That was. Do I get the waterproof case and screen guard in uh, Jewel or anywhere else in around the airport?
You can try there. You can try there. Mm, because normally this kind of accessories you have to get online.
Mm-hmm.
Mm.
Okay, fine.
I need your passport and boarding pass.
Yeah, sure. Yay, ತಗೊಳ್ತಾ ಇದ್ದೀನಿ.
Using this button.
Your good name please?
Jackie.
Jackie ಅವರು ನಾನು ತಗೊಂಡಿರೋ ಕ್ಯಾಮ್ರಾ ಮತ್ತು ಮೈಕನ್ನು ಅನ್ಬಾಕ್ಸ್ ಮಾಡಲಿದ್ದಾರೆ. ಚಪ್ಪಾಳೆ. ಫಸ್ಟ್ ಟೈಮ್ ಅನಿಸುತ್ತೆ ಒಂದು ಡ್ಯೂಟಿ ಫ್ರೀಯಲ್ಲಿ ನಾನು ಇಷ್ಟು ಲಕ್ಸುರಿ ಐಟಮ್ನ ಶಾಪಿಂಗ್ ಮಾಡಿರೋದು. ಸೊ ಇದು D J I Osmo Action five Pro latest one. And ಇನ್ನೊಂದು ಇದು mike, D J I mic two ಅಂತ ಹೇಳ್ಬಿಟ್ಟು. ಬಟ್ ಸಿಂಗಪೂರಲ್ಲಿ ಗ್ಯಾಜೆಟ್ಸ್ ತೊಗೊಳ್ಳೋದ್ರಿಂದ ಬೆನಿಫಿಟ್ ಇದೆ. ಏನಂದರೆ ಇಲ್ಲಿ nine percent G S T refund ಅಂತ ಕೊಡ್ತಾರೆ. ಜಿ ಎಸ್ ಟಿ ಅಂದರೆ ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಅಂತ ಹೇಳಿ. ಯಾವುದೇ ಅಂಗಡಿಯಲ್ಲಿ ನಾವು ಏರ್ಪೋರ್ಟಿಂದ ಆಚೆ ಹೋಗಿ ಯಾವುದೇ ಮಾಲಲ್ಲಾಗಲಿ ಏನೇ ಐಟಮ್ ಆಗಲಿ ಹಂಡ್ರೆಡ್ ಸಿಂಗಪೂರ್ ಡಾಲರ್ಗಿಂತ ಮೇಲೆ ಬಿಲ್ ಜನ್ರೇಟ್ ಆಗಿದ್ರೆ, ವಿತ್ ಟ್ಯಾಕ್ಸ್ ಹಂಡ್ರೆಡ್ ಡಾಲರ್ಸ್ಗಿಂತ ಮೇಲೆ ಜನ್ರೇಟ್ ಆಗಿದ್ರೆ, ಸೊ ಆ ವ್ಯಾಲ್ಯೂಗೆ ಒಂಬತ್ತು ಪರ್ಸೆಂಟ್ ಜಿ ಎಸ್ ಟಿನ ನಾವು ಏರ್ಪೋರ್ಟಲ್ಲಿ ಅಲ್ಲೇ ಸ್ಟಾರ್ಟಿಂಗಲ್ಲೇ ಅರೈವಲ್ ನಾವು ಸಾರಿ ಡಿಪಾರ್ಚರ್ಗೆ ಬರ್ತೀವಲ್ಲ ನಾವು ರಿಟರ್ನ್ ಹೋಗುವಾಗ ಅಲ್ಲಿ ಕಿಯೋಸ್ಕ್ ಸಿಸ್ಟಮ್ಸ್ ಇಟ್ಬಿಟ್ಟಿರ್ತಾರೆ. ಬಟ್ ಅದಕ್ಕೆ ನಾವು ಪ್ರಾಡಕ್ಟ್ನ ಕ್ಯಾರಿ ಮಾಡಬೇಕು ಮತ್ತು ಒರಿಜಿನಲ್ ಇನ್ವಾಯ್ಸ್ನ ಕ್ಯಾರಿ ಮಾಡಬೇಕು. ಅದು ಬಿಟ್ಟು ಎಕ್ಸ್ಟ್ರಾ ಬೇರೆ ಏನೂ ಇಲ್ಲ. ಬಟ್ ಕೆಲವೊಂದು ಚೆಕ್ ಇನ್ ಬ್ಯಾಗಲ್ಲಿ ಹೋಗುವಂಥ ಪ್ರಾಡಕ್ಟ್ಸ್ ಇರುತ್ತೆ. For example D J I D J ಐದು ಡ್ರೋನ್ ಇದೆಯಲ್ಲ, ಡ್ರೋನ್ ಎಲ್ಲ ಬ್ಯಾಟ್ರೀಸು ಕ್ಯಾಬಿನಿಗೆ ಬರುತ್ತೆ. ಬಟ್ ಡ್ರೋ ಫ್ಲೈ ಫ್ಲೈದೆಲ್ಲ ಏನೇನಿದೆ ಅದೆಲ್ಲ ಚೆಕ್ ಇನ್ಗೆ ಹೋಗುತ್ತೆ. ಅಂಥದ್ದಕ್ಕೂ ಅಷ್ಟೇ ಬಿಫೋರ್ ಇಮಿಗ್ರೇಷನ್ ಇದೆ, ಬಿಫೋರ್ ಇಮಿಗ್ರೇಷನ್ನೇ ತೊಗೊಬೋದು. ಸೇಮ್ ಆ ಮಿಷಿನಿಂದ ಆ ಮಿಷಿನಲ್ಲಿ ಹೋಗಿ ಡೀಟೇಲ್ಸು ಬಿಲ್ಲೆಲ್ಲ ಹಾಕಿದ್ರೆ ಒಂದು ಕ್ಯೂ ಆರ್ ಕೋಡ್ ಬರುತ್ತೆ. ಆಮೇಲೆ ಆ ಕ್ಯೂ ಆರ್ ಕೋಡ್ ಕೊಟ್ಟರೆ ನಮಗೆ ವ್ಯಾಲ್ಯೂ ಏನಿದೆ ಅದು cash, immediate cash Singapore dollar cash ಬಂದ್ಬಿಡುತ್ತೆ. ಇನ್ನು ನಾರ್ಮಲ್ ಫೋನು, ಕೈಯಲ್ಲಿ ಕ್ಯಾರಿ ಮಾಡೋವಂಥವು ಫೋನು, ಗೋಲ್ಡು, ಲಕ್ಸುರಿ ಬ್ಯಾಗ್ ಐಟಮ್ಸ್ಗಳು, ಮೇಕಪ್ ಐಟಮ್ಸ್ಗಳು ಇಂಥವೆಲ್ಲ ತೊಗೊಂಡ್ರೆ ನಾವು ಇಮಿಗ್ರೇಷನ್ ಆದಮೇಲೆ ಬಿಫೋರ್ ಬೋರ್ಡಿಂಗು ತೊಗೊಬೋದು. ಆವಾಗಲೂ ಸಿಂಗಪೂರ್ ಡಾಲರ್ನೇ ಕ್ಯಾಶ್ ಕೊಡ್ತಾರೆ. ಆಮೇಲೆ ಅಲ್ಲೆಲ್ಲಾದರೂ ಎಕ್ಸ್ಚೇಂಜ್ ಮಾಡಿಸ್ಕೊಬೋದು, ಕನ್ವರ್ಟ್ ಮಾಡಿಸ್ಕೊಬೋದು. ಈ ಕ್ಯಾಮ್ರಾದು ಪ್ರೈಸು ಅಂದರೆ ಇದು ಅಡ್ವೆಂಚರ್ ಕಾಂಬೋ ನಮ್ಮೂರಲ್ಲಿ ನಲವತ್ತ ಐದು ಸಾವಿರ ಆಗುತ್ತೆ. ಇಲ್ಲಿ ಐನೂರ ಎಪ್ಪತ್ತೇಳು ಡಾಲರು, ಅಂದರೆ ಮೂವತ್ತಾರು ಸಾವಿರ ಏನೋ ಆಯಿತು, ಮೂವತ್ತ್ನಾಲ್ಕು ಮೂವತ್ತಾರು ಸಾವಿರ ಆಯಿತು. ಆ್ಯಂಡ್ ಇದು ಬಂದು ನಮ್ಮ ದೇಶದಲ್ಲಿ ಸೇಮ್ ಟೂ ಮೈಕ್ಸ್ ಬರುತ್ತೆ, ಒಂದು ಸಿಂಗಲ್ ಟ್ರಾನ್ಸ್ಮಿಟರ್ ಬರುತ್ತೆ. ಇದ್ರದ್ದು ವ್ಯಾಲ್ಯೂ ಬಂದು ಅಲ್ಲಿ ಮೂವತ್ತೈದು ಸಾವಿರ, ಇಲ್ಲಿ ಇಪ್ಪತ್ತೇಳು ಸಾವಿರ ಏನೋ ಆಯಿತು. ಸೊ ಎರಡರಿಂದ ಅಷ್ಟು ದುಡ್ಡು ಉಳಿಸಿದ್ದೀನಿ ನಾನು.
ಟ್ಯಾಕ್ಸ್ ರೀಫಂಡ್ ಆಗಲ್ಲ, ಯಾಕೆ ಅಂದರೆ ನಾನು ಡ್ಯೂಟಿ ಫ್ರೀಯಲ್ಲಿ ತೊಗೊಳ್ತಿದ್ದೀನಿ. ಸೊ ಎರಡು ಥರ ಬರುತ್ತೆ. ಡ್ಯೂಟಿ ಫ್ರೀ ಅಂದರೆ ಆಲ್ರೆಡಿ ಟ್ಯಾಕ್ಸ್ ಅದರಲ್ಲಿ ವೇವ್ ಆಫ್ ಆಗಿರುತ್ತೆ. ಡ್ಯೂಟಿ ಫ್ರೀ ಇಲ್ಲದೆ ನಾನು ಏರ್ಪೋರ್ಟಿಂದ ಆಚೆ ಹೋಗಿ ತೊಗೊಂಡಾಗ ಟ್ಯಾಕ್ಸ್ ಆ್ಯಡ್ ಆಗುತ್ತೆ. ಹಾಗಾಗಿ ನನಗೆ ಇವಾಗ ನೈನ್ ಪರ್ಸೆಂಟು ನನಗೆ ರಿಟರ್ನ್ ಬರಲ್ಲ, ಯಾಕಂದರೆ ಆಲ್ರೆಡಿ ಆ ಟ್ಯಾಕ್ಸ್ ಏನಿದೆ ಅದನ್ನೆಲ್ಲ ಕಟ್ ಮಾಡಿ ಅವರು ಬರೀ ಪ್ರಾಡಕ್ಟ್ ವ್ಯಾಲ್ಯೂ ಮಾತ್ರ ಕೊಡ್ತಾ ಇದ್ದಾರೆ. ನಾನು ಆಲ್ಮೋಸ್ಟ್ ಎಲ್ಲ ಅವ್ರ ಹತ್ರನೇ ಸೆಟಪ್ ಮಾಡಿಸ್ಕೊಂಬಿಟ್ಟೆ, ಯಾಕಂದರೆ ಇದೆಲ್ಲ ಸ್ವಲ್ಪ ಹಾರ್ಡು. ಗೋಪ್ರೋದೆಲ್ಲ ಯಾವಾಗಲೂ ತಿರುಗಿಸ್ತಾ ಇರಬೇಕಿತ್ತು, ಇದೆಲ್ಲ ತೆಗಿಬೇಕಿತ್ತು. ಇದಕ್ಕೂ ನಾನು ಯೂಸ್ ಮಾಡಿರೋ ಗೋಪ್ರೋಗೂ ಒಂದಷ್ಟು ಡಿಫ್ರೆನ್ಸ್ಗಳನ್ನ ಹೇಳ್ತೀನಿ ನಾನು, ಆಯಿತಾ? ಸೊ ಇದರಲ್ಲಿ ಏನಿಲ್ಲ ನೋಡಿ, ಹಿಂಗೆ ಟಕ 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 ಅಂದರೆ ಅಷ್ಟೇ, ಮ್ಯಾಗ್ನೆಟಿಕ್ಕು ಹಿಂಗೆ ಇಟ್ಬಿಟ್ರೆ ಕನೆಕ್ಷನ್. ಎರಡು ಸೈಡು ಸೌಂಡ್ ಬರಬೇಕು. ಹಾಂ, ಎರಡು ಸೈಡ್ ಸೌಂಡ್ ಬಂತು. ಸೊ ಇದರಲ್ಲಿ ಇನ್ನೊಂದು ಬೆಸ್ಟ್ ಏನಂದರೆ ಇನ್ಬಿಲ್ಟ್ ಸ್ಟೋರೇಜ್ ಇದೆ. ನಲವತ್ತೇಳು ಜಿ ಬಿವರೆಗೂ ಇನ್ಬಿಲ್ಟ್ ಸ್ಟೋರೇಜ್ ಇದೆ. ಈ ರಾಡ್ನ ಹಿಂಗೆ ಎಕ್ಸ್ಟೆಂಡ್ ಮಾಡ್ಬೋದು, ಒಂದು ಮೀಟ್ರ್ವರೆಗೂ ಮಾಡ್ಬೋದು ಅನ್ಸುತ್ತೆ. ಈ ಆ್ಯಕ್ಷನ್ ಫೈವ್ ಕಾಂಬೋದು ಸ್ಟ್ಯಾಂಡರ್ಡ್ ಕಾಂಬೋನು ಬರುತ್ತೆ, ಅಡ್ವೆಂಚರ್ ಕಾಂಬೋ ಅಂತಲೂ ಬರುತ್ತೆ. ಅಡ್ವೆಂಚರ್ ಕಾಂಬೋದಲ್ಲಿ ಸೊ ಒಂದು ಕ್ಯಾಮ್ರಾ, ಆಮೇಲೆ ಈ ಔಟ್ಸೈಡ್ ಕವರ್ ಏನಿದೆ ನೋಡಿ, ಇಲ್ಲಿ ಮೂರು ಬ್ಯಾಟ್ರಿ ಕೊಡ್ತಾರೆ. ಹಾಂ, ಬ್ಯಾಟ್ರಿ ಕೇಸ್ ನೋಡಿದ್ರಲ್ಲ, ಸೊ ಮೂರು ಬ್ಯಾಟ್ರಿ ಬರುತ್ತೆ. ಆಮೇಲೆ ಬಾಕಿ ಎಲ್ಲ ಸೇಮು. ಬಟ್ ಸ್ಟ್ಯಾಂಡರ್ಡ್ ಕಾಂಬೋದಲ್ಲಿ ಈ ರಾಡ್ ಸಿಗಲ್ಲ, ಅದು ಒಂದೇ ಬ್ಯಾಟ್ರಿ ಕೊಡೋದು ಸ್ಟ್ಯಾಂಡರ್ಡ್ ಕಾಂಬೋದಲ್ಲಿ. ಇದರಲ್ಲಿ ಮೂರು ಬ್ಯಾಟ್ರಿ ಸಿಗುತ್ತೆ ನಾನು. ಸೊ ನನ್ನ ತಲೆನೇ ಕೆಡ್ಸ್ಕೊಳ್ಳೋಂಗಿಲ್ಲ, ಮೂರು ಬ್ಯಾಟ್ರಿನ ಒಂದು ದಿನ ಬೆಳಗ್ಗೆ ಚಾರ್ಜ್ ಮಾಡಿಬಿಟ್ರೆ ಸಂಜೆವರೆಗೂ ಮೂರು ಬ್ಯಾಟ್ರಿಲೇ ಕಾಲ ಕಳಿಬೋದು. ಇನ್ನು ಇದು ಮೈಕು, ಇದನ್ನ ಇನ್ನೂ ನಾನು ಕನೆಕ್ಟ್ ಮಾಡಿಲ್ಲ, ಇದಕ್ಕೆ ಕನೆಕ್ಟ್ ಮಾಡ್ಕೊಬೇಕು. ಸೇಮ್ ಕಂಪ್ನಿ ಎರಡು, ಬ್ಲೂಟೂತ್ ಕನೆಕ್ಷನ್ ಇದೆ, ಅದೇ ಬೆಸ್ಟಲ್ಲಿ ಬೆಸ್ಟು. ಆ್ಯಂಡ್ ಇದು ನೋಡಿ ಸಖತ್ತಾಗಿದೆ, ಬಟ್ ಇದೇ ಅರ್ಧ ಕೆ ಜಿ ಇದೆ ಅನಿಸುತ್ತೆ. ಇದು ಬಂದು ಮೈಕ್ ಆ್ಯಂಡ್ ರಿಸೀವರು. ಇದರೊಳಗಡೆನೂ ಅಷ್ಟೇ ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದೇನು ಬುಷಸ್, ಇದನ್ನು ಬುಷಸ್ ಅಂತಲೇ ನಾನು ಕರೆಯೋದು. ಮೈಕ್ ಮೇಲೆ ಇಡ್ತಾರಲ್ಲ, ಅದೇನಂದರೆ ಮಾತಾಡುವಾಗ ಉಸಿರಾಡೋ ಸೌಂಡು ಮತ್ತು ಗಾಳಿ ಸೌಂಡ್ನೆಲ್ಲ ಸ್ವಲ್ಪ ಇದು ಅವಾಯ್ಡ್ ಮಾಡುತ್ತೆ. ಎರಡು ಮೈಕಿಗೂ ಎರಡು ಕೊಟ್ಟಿದ್ದಾರೆ. ಅಲ್ಲ, ಇದು ಮೈಕು, ಮೈಕ್ ಏನಿಲ್ಲ ನೋಡಿ, ಇಷ್ಟು ಹಿಂಗೆ ಪ್ರೆಸ್ ಮಾಡಿದ್ರೆ ಅಷ್ಟೇ ಬಂದ್ಬಿಡುತ್ತೆ ನೋಡಿ. ಮೈಕ್ ಒನ್, ಇದು ಮೈಕ್ ಟು, ಮತ್ತಿದು ರಿಸೀವರ್ ಕಮ್ ಟ್ರಾನ್ಸ್ಮಿಟರ್ ಆಗುತ್ತೆ. ಸೊ ಸದ್ಯಕ್ಕೆ ಈ ಈ ಕ್ಯಾಮ್ರಾಗೆ ಇದ್ರ ಅವಶ್ಯಕತೆನೇ ಇಲ್ಲ, ಡೈರೆಕ್ಟಾಗಿ ಮೈಕಿಂದ ಬ್ಲೂಟೂತಲ್ಲಿ ಇದಕ್ಕೆ ಅಟ್ಯಾಚ್ ಮಾಡ್ಬೋದು. ಆದರೆ ನಾನು ಬೇರೆ ಕ್ಯಾಮ್ರಾಗೆ, ಅಂದರೆ ಡಿ ಜೆ ಆ್ಯಕ್ಷನ್ ಕ್ಯಾಮ್ರಾ ಬಿಟ್ಟು ಬೇರೆ ಕ್ಯಾಮ್ರಾ ಮತ್ತು ಮೊಬೈಲಿಗೆ ಕನೆಕ್ಟ್ ಮಾಡ್ತೀನಿ ಅಂದರೆ ಇದಿದೆಯಲ್ಲ ನೋಡಿ, ಈ ಥರ ಎರಡು ಕೇಬಲ್ ಇದೆ, ಒಂದು ಸಿ ಪಿನ್ ಇದೆ, ಇನ್ನೊಂದು ಸಣ್ಣ ಪಿನ್ ಇದೆ ಐಫೋನ್ ಥರದ್ದು. ಸೊ ಅದನ್ನು ಹಿಂಗೆ ಹಿಂಗೆ ಇದನ್ನು ತೆಗಿಬೇಕು, ತೆಗೆದು ಇಡ್ತಾರಲ್ಲ.
ಹಾಂ, ಇಷ್ಟೇ, ಹಿಂಗಿಡೋದಷ್ಟೇ. ಮತ್ತು ಇನ್ನೊಂದು ಏನು ಗೊತ್ತಾ ಮಜಾ, D J I touch screen, ಇದು ಟಚ್ ಸ್ಕ್ರೀನು, ಆಮೇಲೆ ಇದು ಅಷ್ಟೇ, ಇದು ಕೂಡ ಟಚ್ ಸ್ಕ್ರೀನು. ಇದ್ರ ಸೆಟ್ಟಿಂಗ್ಸ್ ಎಲ್ಲ ನಾನು ಮಾಡ್ಕೊಂಡು ಬಿಡ್ತೀನಿ. ಇವಾಗ ನೋಡಿ, ಯಾವುದು ಮೈಕ್ ಕನೆಕ್ಟ್ ಆಗಿಲ್ಲ. ನಾನು ಫೋನಿಗೆ ಇದನ್ನು ಡೈರೆಕ್ಟಾಗಿ ನನ್ನ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ಗೆ ಕನೆಕ್ಟ್ ಮಾಡಿಕೊಂಡು ಈ ಮೈಕ್ನ ಒಂದು ಯಾವುದಾದ್ರೂ ಒಂದು ಮೈಕ್ನ ತೊಗೊಂಡು ಮಾತಾಡಿದ್ರೆ, ಇದು ಮೈಕ್, ಈ ಮೈಕ್ನ ಹಿಂಗೆ ಸಿಗಿಸ್ಕೋಬೇಕು ಬಟ್ಟೆಗೆ, ಮಾತಾಡಿದ್ರೆ ಇದು ಕನೆಕ್ಟ್ ಆಗೋಗುತ್ತೆ, ಬರುತ್ತೆ. ಫಸ್ಟು ಮೈಕ್ದು ನೋಡ್ತೀನಿ ಫೋನಲ್ಲಿ ಹೆಂಗೆ ಬರುತ್ತೆ ಅಂತ, ಆಯಿತಾ? ಕ್ರೇಜಿ, ಏನು ಚೇಂಜಸ್ ಅಲ್ಲ. ಬಟ್ ನನಗೆ ತುಂಬ ಖುಷಿ ಆಗಿದ್ದೇನೆಂದರೆ ವಾಯ್ಸು. ನಂದು first video Singapore, Bengaluru to Singapore ಬ ಚೆನ್ನೈ ಟು ಬೆಂಗಳೂರು ಟು ಸಿಂಗಪೂರ್ ಬಂದಿದ್ದಕ್ಕೂ ಇವಾಗ ಈ ವಿಡಿಯೋಲ್ಲೂ ನಾನು ಮಾತಾಡ್ತಿರೋದಕ್ಕೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ ಅನಿಸುತ್ತೆ. Let's switch back to this. Hi angels, ಇವಾಗ ನಾನು ಮಾತಾಡ್ತಾ ಇರೋದು D J I Osmo Action five Pro ಕ್ಯಾಮ್ರಾದಲ್ಲಿ plus ಈ ಮೈಕಲ್ಲಿ ಆಡಿಯೋ ವಾಯ್ಸ್ ಎಲ್ಲ ಹೆಂಗೆ ಬರ್ತಿದೆ ಪಟ್ಟಂತ ಹೇಳಿ. ಇಷ್ಟೊತ್ತು ನಿಜ ಎಲ್ಲ ನಾನು ನೋಟ್ಸ್ ಮಾಡ್ಕೊಂಡು ಬಂದಿದ್ದೆ ಆಯಿತಾ, ಏನೇನು ಸೆಟ್ಟಿಂಗ್ಸ್ ಮಾಡಬೇಕು, ಹೆಂಗೆ ಹೆಂಗೆ ಕನೆಕ್ಟ್ ಮಾಡಬೇಕು ಅಂತ. ಸೊ ಇದು ಮೈಕ್ ಕೇಸು, ಇದು ಬ್ಯಾಟ್ರಿ ಚಾರ್ಜ್ ಆಗ್ತಾ ಇದೆ, ಇದು ಕಂಪ್ಲೀಟ್ ಆಗಿದೆ, ಈ ಕಡೆದಿದೆ, ಮಧ್ಯದ ಎತ್ತಿ ಮಿಷಿನ್ಗೆ ಹಾಕಿದ್ದೀನಿ ಅಂದರೆ ಕ್ಯಾಮ್ರಾಗೆ. ಫೋನಲ್ಲಿ ಯೂಟ್ಯೂಬ್ ವೀಡಿಯೋಸ್ ನೋಡಿ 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 ತಲೆ ಕೆಟ್ಟೋಯ್ತು. ಯಾಕಂದರೆ ನಾನು ಬರ್ಕೊಂಡು ಬಂದಿದ್ದು ಏನೂ ವರ್ಕ್ ಆಗ್ತಿಲ್ಲ, ಹುಚ್ಚಿಡಂಗಾಗೋಯ್ತು ನನಗೆ, ಏನಪ್ಪ ಅಂತ. ಆಲ್ಮೋಸ್ಟ್ ಒನ್ ಅವರ್ ಹೋಯ್ತು ನಂದು. ನಾನು ನೋಡಿ ಇಂಡಿಯಾ ಟೈಮ್ ನೋಡ್ತಿದ್ದೀನಿ ಇವಾಗ, ಇಲ್ಲಿ ಹತ್ತುವರೆ ನಮ್ಮ ದೇಶದಲ್ಲಿ, ಭಾರತದಲ್ಲಿ ಇವಾಗ ಎಂಟು ಗಂಟೆ ಕರೆಕ್ಟಾಗಿ ಬೆಳಿಗ್ಗೆ. ಆದರೆ ಇಲ್ಲಿ ಆಗಲೇ ಹತ್ತುವರೆ ಆಗೋಗಿದೆ. ಟಿಫನ್ ಏನೂ ಇರಲಿಲ್ಲ, ಸೊ ಒಂದು ಆ್ಯಪಲ್ ಇತ್ತು, ಆ್ಯಪಲ್ ತಿಂದು ಖಾಲಿ ಮಾಡಿದೆ. ತೊಗೊಂಡಿರೋ ಹೊಸ ಆ್ಯಕ್ಷನ್ ಫೈವ್ ಪ್ರೋ ಹೇಗೆ ಅನಿಸ್ತಿದೆ ನಾನಿನ್ನು ಎಡಿಟಿಂಗ್ ಮಾಡುವಾಗ ನನಗೆ ಗೊತ್ತಾಗುತ್ತೆ. ಬಟ್ ಇವಾಗ ಫುಟೇಜ್ಗಳು ನೋಡಿದೆ, ಓಕೆ ಅನಿಸ್ತು. Sixteen Pro Max one eight double nine ಇದೆ. Yeah sure, thank you so much. ಇದು ಸ್ಟಾರ್ಟಿಂಗ್ ಪ್ರೈಸು, ಇದು ವಿತ್ ಟ್ಯಾಕ್ಸ್ ಬಂದಿದೆ, with nine percent tax. So ಇದು ಸಿಕ್ಸ್ಟೀನ್ ಪ್ರೋ ಬಂದು one five double nine, sixteen plus ಬಂದು one three double nine, sixteen ಬಂದು ಒನ್ ಟೂ ಡಬಲ್ ನೈನು. ಇದೆಲ್ಲ ಸಿಂಗಪೂರ್ ಡಾಲರ್ಸು. ಇದು iPhone prices value in Singapore. ಓಹೋ, ಬಟ್ ನಾನೇನು ತೊಗೊಳ್ತಿಲ್ಲ, ಯಾಕಂದರೆ ಅಷ್ಟೇನು ಪ್ರೋಸೆಸ್ಸಿಂಗಲ್ಲಿ ಇನ್ನೊಂದರಲ್ಲಿ ಏನೋ ಅಷ್ಟು ಡಿಫ್ರೆನ್ಸ್ ಇಲ್ಲ. ಸೊ ಇವಾಗ ಲೇಟೆಸ್ಟ್ ಅಪ್ಡೇಟ್ ಕೂಡ ಬಂದಿದೆ, ಅದರಲ್ಲೂ artificial intelligence, video three D, photo three D ಎಲ್ಲ ಬಂದಿದೆ. ಸೊ ಹಾಗಾಗಿ ಇರೋ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ನೇ ಅಪ್ಡೇಟ್ ಮಾಡಿದ್ರೆ ಎಲ್ಲದಕ್ಕೂ ಆಗುತ್ತೆ. ಎಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.
ಮುಂದಿನ ಇನ್ನೊಂದು ಸಿಂಗಾಪುರ್ನ ಸಖತ್ತಾಗಿರೋ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಥವಾ ಸಿಂಗಾಪುರಿಂದ ಆಚೆ ಎಲ್ಲಾದರೂ ಹೋಗ್ತೀನಾ ಏನೋ, <laughs> ಎಲ್ಲ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೆ. Till then take care, bye. Okay, ಈ ವಿಡಿಯೋದಲ್ಲಿ ನನ್ನ ಪ್ರಕಾರ ನಿಮಗೆ ಏನು ಕ್ಯಾಮ್ರಾ ಡಿಫ್ರೆನ್ಸ್ ಪ್ರೈಸಸ್ಸು ಅದು ನಿಮಗೆ ಒಂದು ನಾಲೆಡ್ಜ್ ಬಂತು ಅನ್ಕೊತೀನಿ. And G S T tax refund, ಅದು ಬಿಟ್ಟು iPhone sixteen pro max prices ನಮ್ಮ ದೇಶಕ್ಕೂ ಇಲ್ಲಿಗೂ ಎಷ್ಟು ಡಿಫ್ರೆನ್ಸ್ ಇದೆ. ಹೊರಗಡೆ ನಾನು ಜುವೆಲಲ್ಲಿ ಏನು ತೋರಿಸಿದ್ದೀನಿ ಅದು ಬಂದು ಟ್ಯಾಕ್ಸ್ ರೀಫಂಡ್ ಆಗುತ್ತೆ. ಡ್ಯೂಟಿ ಫ್ರೀಯಲ್ಲಿ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ತೊಗೊಂಡ್ರೆ ಅಂದರೆ ವಿತೌಟ್ ಟ್ಯಾಕ್ಸೇ ಅವ್ರು ಫೋನ್ ಸೇಲ್ ಮಾಡ್ತಾರೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ, ಹೋಗ್ಬಿಟ್ಟು ಬರ್ತೀನಿ.
ಓಟ್ ಬತ್ತೀಯಾ? ಟಾಟಾ.
ಟಾಟಾ.